ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ನಿಂದ ಪಾರಂಪರಿಕ ವೈದ್ಯ ಸಮಾವೇಶ. ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ ಯಾದಗಿರಿ ಜಿಲ್ಲಾ ಘಟಕದಿಂದ ಪಾರಂಪರಿಕ ವೈದ್ಯ ಸಮಾವೇಶ ಮತ್ತು ತಾಲೂಕಾ ಘಟಕದ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಹುಣಸಗಿ ತಾಲೂಕಿನ ಕುಪ್ಪಿ ಕ್ರಾಸ್ ಬಳಿ ಇರುವ ಬಸೈಮುತ್ಯ ಸ್ಥಾವರಮಠವರ ಸಭಾಭವನದಲ್ಲಿ ನೆರವೇರಿಸಲಾಯಿತು. ಯಾದಗಿರಿ ಜಿಲ್ಲೆಯ ಪಾರಂಪರಿಕ ವೈದ್ಯರ ಪರಿಷತ್ತಿನ ಗೌರವಾಧ್ಯಕ್ಷರಾದ ಬಸವಪ್ರಸಾದ್ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಕ್ತಿಪೀಠ ಸುಕ್ಷೇತ್ರ ಇರಕಲ್ ಮಠದ ಪೂಜ್ಯರ ಮಾರ್ಗದರ್ಶನದಲ್ಲಿ ಆಯೋಜಿಸಿದ ಈ ಕಾರ್ಯಕ್ರಮವನ್ನು ವೇದಿಕೆಯ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹುಣಸಗಿ ತಾಲೂಕಾ ಪಾರಂಪರಿಕ ವೈದ್ಯ ಪರಿಷತ್ತಿಗೆ ಅವಿರೋಧವಾಗಿ ಅಧ್ಯಕ್ಷತೆ ಸ್ಥಾನವನ್ನು ಪಡೆದ ಹಿರಿಯ ಪಾರಂಪರಿಕ ವೈದ್ಯರಾದ ಶ್ರೀಮತಿ ಆಚಾರ್ಯರು, ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಮಾರುತಿ ಶಾಸ್ತ್ರಿ ಮಾಳೂರವರನ್ನು ಘೋಷಿಸಲಾಯಿತು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ಗೌರವ ಅಧ್ಯಕ್ಷರಾದ ಬಸವಪ್ರಸಾದ್ ಮಹಾಸ್ವಾಮಿಗಳು, ರಾಜ್ಯಾಧ್ಯಕ್ಷರಾದ ಆನಂದ್ ಹೆರೂರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಕುಮಾರ್ ಕಸಬಾ ಲಿಂಗಸೂರ್, ರಾಜ್ಯ ಖಜಾಂಚಿಗಳಾದ ರಾಜಾ ಚೆನ್ನಪ್ಪ ನಾಯಕ್ ಹಾಗೂ ಯಾದಗಿರಿ ಜಿಲ್ಲಾ ಅಧ್ಯಕ್ಷರಾದ ಮಕ್ತುಂ ಪಾಟೀಲ್ ವಜ್ಜಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಘವೇಂದ್ರ ಸುಗಂಧಿ ಇವರು ಸಮ್ಮುಖದಲ್ಲಿ ಪದಗ್ರಹಣ ಕಾರ್ಯಕ್ರಮ ನೆರವೇರಿತು.
ಇರ್ತಕ್ಕಂಥ ಈ ಒಂದು ಸಾಹಸವನ್ನ ಈ ಒಂದು ಪಾರಂಪರಿಕ ವೈದ್ಯಕೀಯ ತಜ್ಞರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾವತ್ತಿಗೂ ಬೆಂಬಲವನ್ನು ಸೂಚಿಸ್ತೇವೆ. ನಾವು ಸಹಿತ ಗಟ್ಟಿಯಾಗಿ ಕೆಲಸ.
ಕಲ್ಯಾಣ ಕರ್ನಾಟಕಕ್ಕೆ ಜಯವಾಗಲಿ.
ಸುಮಾರು ವರ್ಷಗಳ ಇತಿಹಾಸವಿರುವ ಈ ಪಾರಂಪರಿಕ ವೈದ್ಯರ ಸೇವೆ ಈ ಭಾಗದಲ್ಲಿ ಬಹಳಷ್ಟು ಕಾರ್ಯವನ್ನು ಮಾಡಿ ಇಂದಿಗೂ ವಂಶ ಪಾರಂಪರಿಕವಾಗಿ ಈ ಸೇವೆಯನ್ನು ಕಾಪಾಡಿಕೊಂಡು ಬಂದ ಫಲವಾಗಿ ಈ ಪರಿಷತ್ತು ಹುಟ್ಟಿಕೊಂಡಿದೆ. ರಾಜ್ಯದ ಎಲ್ಲ ಪಾರಂಪರಿಕ ವೈದ್ಯರ ಒಂದುಗೂಡಿ ಈ ಸಮಾವೇಶದ ಅವಶ್ಯಕತೆ ಇಂದಿಗೂ ಇದೆ, ಮುಂದಿಗೂ ಇರಬೇಕು ಎನ್ನುವುದು ಈ ಸಮಾವೇಶದ ಮುಖ್ಯ ಉದ್ದೇಶವಾಗಿದೆ. ಆದರೆ ಇತ್ತೀಚೆಗೆ RMP ಪದವಿ ಪಡೆದ ಕೆಲ ವೈದ್ಯರು ನಾವು ಆಯುರ್ವೇದ ಪಂಡಿತರು ಎನ್ನುವಂತೆ ಗುರುತಿಸಿಕೊಂಡು ತಮ್ಮ ಪಾರಂಪರಿಕ ವೈದ್ಯ ಪದ್ಧತಿ ಹೆಸರನ್ನು ಕೆಡಿಸುತ್ತಿದ್ದಾರೆ. ಇಂದಿನ ಆಧುನಿಕ ವೈದ್ಯ ಲೋಕಕ್ಕೆ ಸವಾಲಾದ ರೋಗಗಳನ್ನು ನಾವು ಗುಣಪಡಿಸುವ ಸಾಮರ್ಥ್ಯವನ್ನು ಹೊಂದಿ ಸಾಬೀತುಪಡಿಸಿದ್ದೇವೆ. ಇದರಿಂದ ನಿಜವಾಗಿರುವ ವೈದ್ಯರಿಗೆ ಕಳಂಕ ಬರುವಂತಾಗಿದೆ. ಮುಂಬರುವ ದಿನಮಾನಗಳಲ್ಲಿ ಇದಕ್ಕೆ ಕಡಿವಾಣ ಹಾಕಬೇಕೆಂದು ಮಾತನಾಡಿದರು.
ಈ ಸದ್ಯ ನಾವು ನಮ್ಮ ಮುತ್ತಾತರಿಂದ ಬಂದಿರತಕ್ಕಂಥ ಇಲ್ಲಿ ಔಷಧಿ ಇದೆ. ನಾವು ನಾಟಿ ವೈದ್ಯರು ಮೊದಲಿಂದ. ಈಗ ನಾವು ನಿಶಾಮುಕ್ತ ಕೇಂದ್ರನ ಮಾಡಕತ್ತಿದ್ವಿ. ಒಂದು 15ರಿಂದ 20 ಸಾವಿರ ಜನಸಂಖ್ಯೆ ಅಂತೂ ಬಿಡಿಸಿದ್ವಿ. ಈಗಾದರೂ ನಾವು ಇಲ್ಲಿ ವೇದಿಕೆಯಲ್ಲಿ ಏನು ಮಾಡ್ಬೇಕಂದ್ರೆ, ದಯವಿಟ್ಟು ಇಲ್ಲಿ ಒಂದು ವ್ಯಕ್ತಪಡಿಸಿದ್ರು ಸರ್. ಆದ್ರೆ ನಾಟ್ಯ ವೈದ್ಯರಲ್ಲಿ ಕೆಲವು ಮಂದಿ ಅದನ್ನೆಲ್ಲ ನಾವು ಸರಿಪಡಿಸ್ತೇವೆ ಅಂತೇಳಿ ಇಂತ ಮುಗಿಸ್ತೀವಿ.
ಮಲ್ಲಿಕಾರ್ಜುನ್ ಸ್ಥಾವರಮಠ್, ಹಿರಿಯ ಪತ್ರಕರ್ತ ವೆಂಕಟಗಿರಿ ದೇಶಪಾಂಡೆ, ವಿರೂಪಾಕ್ಷಿ ಪತ್ತಾರ್ ತಮದಡ್ಡಿ, ಶ್ರೀ ಸಂಗಯ್ಯ ಮುತ್ಯ ಹಿರೇಮಠ್, ಈರಣ್ಣ ಬಡಿಗೇರ್, ಡಾಕ್ಟರ್ ಮಹೇಶ್ ಕುಂಬಾರ್ ಚಾಮನಾಳ್ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.